ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಸರ್.
ನಾವು ಭೀಮಾಶಂಕರ್ ಹೇರ್ ಅಂತೇಳಿ.
ಹ್ಞೂ.
ಈಗಾಗಲೇ ಈ ಒಂದು ಇದೇ ಪ್ಲಾಟ್ ನಾವು ಒಂದು ತಿಂಗಳು ಬೆಳೆ ಇರಾಗ ಮಾಡಿದ್ದೇವೆ.
ಹೌದು ರೀ.
ಅದ ಬೆಳೆ ಏನದ್ರಿ, ಈಗ ಎಷ್ಟು ತಿಂಗಳು ಐತ್ರಿ ಇದು?
ಈಗ 8-9 ತಿಂಗಳು ರೀ ಸರ್.
9 ತಿಂಗಳ ಕಬ್ಬು ಅದ.
ಹ್ಞೂ.
ಬಟ್ ನೀವು ಏನು ಬಳಸಿರಿ ಈ 9 ತಿಂಗಳಲ್ಲಿ, ಏನೇನು ನಮ್ಮ ಒಂದು ಕಂಪ್ನಿಯಿಂದ ಬದಲಾವಣೆ ಕಂಡ್ರಂತ ಒಂದು ಸಜೆಷನ್ ಸಂಬಂಧ ನಿಂಬಲ್ಲಿ ಬಂದೇವಿ. ಅದಕ್ಕೆ ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಈರಣ್ಣ ಬಿರಾದರ್ ಅಂತೇಳಿ ಸರ್.
ಈರಣ್ಣ ಬಿರಾದಾರ್, ಊರು ರೀ?
ಬಂತ್ನಾಳ್ ರೀ ಸರ್.
ಬಂತ್ನಾಳ್ ರೀ. ಸಿಂದಗಿ ತಾಲೂಕೇನು ಆಲ್ಮೇಲೆ ತಾಲೂಕು ರೀ?
ಇಂಡಿ ತಾಲೂಕು ರೀ ಸರ್.
ಇಂಡಿ ತಾಲೂಕು. ಸರ, ಈಗ ನೀವು ನಮ್ಮ ಗೊಬ್ಬರ ಏನದಲ್ಲ ಯೂಟ್ಯೂಬ್ದಾಗ ನೋಡ್ರಿ, ಫಸ್ಟ್ ಮಲ್ಟಿಪ್ಲೇಯರ್ ಒಂದೇ ಬಳಸಿದ್ರಿ.
ಹೌದು ರೀ ಸರ್.
ಬಳಸಿದ ಮೇಲೆ ಮತ್ತೇನು ಹೇಳಿದ್ದೆ ನಿಮ್ಗೆ?
ಡಾಕ್ಟರ್ ಭೂಮಾ ಹಾಕತ್ ಹೇಳಿದ್ರಿ ಸರ್.
ಡಾಕ್ಟರ್ ಭೂಮ ಹಾಕಿರಿ.
ಹ್ಞೂ, ಡಾಕ್ಟರ್ ಭೂಮಾ ಮಲ್ಟಿಪ್ಲೇಯರ್ ಬಳಸ್ಯಾವ್ರಿ ಸರ್ ಎರಡು.
ಇಷ್ಟೇ ಬಳಸಿರಿ?
ಹ್ಞೂ ಸರ್.
ಇಷ್ಟು ಬಳಸಿರಿ ಅಲ್ಲಿ ನೀವು. ಇದು ಎಷ್ಟು ಅದ ರೀ ಕಬ್ಬ?
ಇದು 1 ಎಕರೆ ಅದ ರೀ ಸರ್.
1 ಎಕರೆ ಕಬ್ಬು ಅದ.
ಹ್ಞೂ ಸರ್.
1 ಎಕರೆ ಕಬ್ಬು ನೋಡ್ಬೋದು ರೈತರು ನೀವು, ಈ ಥರ ಅದ ಕಬ್ಬಿದು. 8, 8.5 ತಿಂಗಳು, 9 ತಿಂಗಳು ಅದ ರೀ.
ಹಾಂ, ತಿಂಗಳ.
9 ತಿಂಗಳ ಕಬ್ಬು ಅದ. 9 ತಿಂಗಳ ಕಬ್ಬು ಅಂದ್ರೆ
ಕೆಜಿ ಮಲ್ಟಿಪ್ಲೇಯರ್ ಬಿಟ್ಟೇವ್ರಿ ಸರ್, ಒಂದು 2 ಚೀಲ ಡಾಕ್ಟರ್ ಬೂಮ್ ಹಾಕ್ಯಾವ್ರಿ ಸರ್.
ಸಾಹೇಬ್ರು ಹಚ್ಚಾಕತ್ತ ಅಂತಂದ್ರೆ ರೀ, ವರ್ಷ ನೀವು ಹಚ್ಚ 1 ಎಕರೆಗೆ ಎಷ್ಟು ಕಬ್ಬು ಹಾಕ್ತಿದ್ದೀರಿ ನೀವು?
ಒಂದು 10-12 ಸಾವಿರ ರೂಪಾಯಿ ತನಕ ಖರ್ಚು ಮಾಡ್ತಿದ್ದೇವೆ ಸರ್.
12ರಿಂದ 15 ಸಾವಿರ ತನಕ ಖರ್ಚು ಮಾಡ್ತಿದ್ರಿ.
ಹಾಂ, ಖರ್ಚು. ಹಾಂ.
ಈ ಥರ ಬೆಳೆ ನಿಮಗೆ ಗ್ರೋತ್ ಕಾಣ್ತಿದ್ದಿಲ್ಲ?
ಇಲ್ಲ ಸರ್.
ಇಷ್ಟು ಹೈಟ್?
ಇಲ್ಲ ಸರ್.
ಹಾಂ ರೀ, ದಪ್ಪ ಅದು. ಬಟ್ ಒಟ್ಟು ಎಷ್ಟು ಖರ್ಚಾಗಿ ಲೆಕ್ಕ ತೆಗೀರಿ.
ಮತ್ತು ಕಬ್ಬು ಸರ್.
2 ಕೆಜಿ ಮಲ್ಟಿಪ್ಲೇಯರ್ ಅಂದ್ರೆ?
2,000 ರೂಪಾಯಿ ಸರ್.
2,000 ಅಂದ್ರೆ 1800 ಇರ್ಬೇಕು. 900, 900, 1800.
900 ರೂಪಾಯಿ, 1800 ಸರ್.
ಡಾಕ್ಟ್ರ್ ಭೂಮ?
ಅದು ಒಂದು 2,000 ರೂಪಾಯಿ ಸರ್.
2,000, ಒಟ್ಟೆ 4,000.
4,000 ರೂಪಾಯಿ ಸರ್.
ಅದು 10 ಕಿಲೋದೊಂದು ಹಾಕೊಂಡ್ರೇನು?
ಇಲ್ಲ ರೀ, ಯಾವುದು ಹಾಕಿಲ್ಲ ರೀ.
ಒಟ್ಟೆ ರೈತರು ಒಂದು ವಿಚಾರ ಮಾಡ್ಬೇಕು, ನಾ 20 ಚೀಲ ಸುರುವಿನಿ, 40 ಚೀಲ ಸುರುವಿನಿ ಅಂತ ನಮಗೆ ಹೇಳ್ತಾರೆ.
ಹಾಂ. ಹಾಂ.
ಬಟ್ ನೀವು ನಂಬಲಾರ್ದಂಗೆ ಈ ರೈತರ ಪ್ಲಾಟ್ನಾಗ 2 ಕಿಲೋ ಮಲ್ಟಿಪ್ಲೇಯರ, ಎರಡು ಡಾಕ್ಟ್ರ್ ಭೂಮಿ ಬಳಸಿ ಅಂದಾಜು ನಿರೀಕ್ಷೆ ಏನಂತಂದ್ರೆ ಒಂದು ಎಕರೆಗೆ 60 ಆಗ್ಬೋದನ್ರಿ?
ಆಗ್ಬೋದು ರೀ ಸರ್ ಅಷ್ಟು.
ನಿಮ್ಮ ನಿರೀಕ್ಷೆ ಅಷ್ಟು ಅದ?
ಹಾಂ ಸರ್.
60 ಟನ್ ತನಕ ಆಗ್ಬೋದು.
ಹಾಂ ಸರ್.
ಎಕರೆಗೆ 20 20 ಚೀಲಗಟ್ಲೆ 20,000 ಸುರುವಿನೂ 40 ಟನ್ನ 30 ಟನ್ ಆಗುವಂಥದ್ದು ಈ ಒಂದು ವರ್ಷದಾಗ ನೋಡ್ರಿ ನೀವು, ಭಾಳ ಕಡಿಮೆ.
ಹಾಂ. ಹೌದು ರೀ ಸರ್.
ಭಾಳ ಗ್ರೋತ್ ಕಡಿಮೆ ಅದ.
ಹಾಂ ಸರ್.
ಬಟ್ ನಿಮ್ಗೆ ಸಂತೃಪ್ತಿ ಅದಲ್ಲ ಸರ್?
ಸಂತೃಪ್ತಿ ಅದ ರೀ ಸರ್.
ಹಾಂ ರೀ.
ಭಾಳ.
ಮುಂದೂ ಈಗ ಏನಂದ್ರೆ ನಾನು ದಾರ್ಯಾಗ ಮುಂದೆ ಹೊಂಟಿದ್ದವ್ನ ಹಿಡಿದು ತೋರ್ಸಕ್ಕೆ ಕರ್ಕೊಂಬಂದಿರಿ ಜೋರಿಲೆ.
ಹೌದು ರೀ ಸರ್.
ಹೌದಲ್ರಿ?
ಹೌದು ರೀ ಸರ್.
ಅಚಾನಕ್ ಬಂದಿದ್ದೆ, ಅವತ್ತು ಅಚಾನಕ್ ಹೊಂಟಿದ್ದೆ.
ಹೌದು ಹೌದು ರೀ.
ಈ ಬ್ಯಾರೆದವ್ರ ಪ್ಲಾಟ್ ನೋಡಕ್ಕೆ ಸೂರ್ ಮುಳುಗೋ ಟೈಮ್ದಾಗ ಅಂದ್ರೂ ನೀವು ಜೋರಿಲೆ ಕರ್ಕೊಂಬಂದಿರಿ. ನಿಮ್ಮ ಖುಷಿ ನಮಗೆ ತೋರಿಸ್ಬೇಕಂತ ಹೇಳಿ.
ಹಾಂ. ಹೌದು ರೀ ಸರ್.
ಅದ ಗಣಕಿ ಎಣಸಿ ತೋರಿಸಿರಲ್ಲ ಸರ್ ನೀವು.
ಇದು.
ತೋರಿ, ಬಡ್ಡಿ ಹಿಡಿದು ಬರ್ರಿ. ರೌದಿ ಅದು ಸುಲ್ದಿದ್ರಿ ಅಂದ್ರೆ ಪೂರಾ ಕಾಣ್ತಿತ್ತು.
ಹಾಂ.
ರೌದಿ ಸುಲ್ದಿಲ್ಲ ನೀವು. ಕಬ್ಬು ಪೂರಾ ಒಳಗೆ ಹೊಲಕ್ಕೆ ಬರಲ್ಲ ಯಾಕ್ರಿ? ಹ್ಞೂ, ಆಯ್ತು ತೋರಿ, ಇಷ್ಟೇ ಎಣಿಸ್ಬಿಡ್ರಿ, ಇದೇ ಎಣಿಸ್ರಿ ಇದು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26 ಗಂಟೆ ಇದೆ.
ಹಾಂ, ಅಂದ್ರೆ 8 ತಿಂಗಳದಾಗ 8 ತಿಂಗಳದೊಳಗೆ 26ರಿಂದ 30 ಗಣಿಕೆ ಅದ, ಹೆಚ್ಚು ಕಡಿಮೆ 25ರಿಂದ 30 ಗಣಿಕೆ ಅದ.
ಹಾಂ ಹಾಂ ಸರ್. ಹಾಂ, ಸಂತೃಪ್ತಿ ಅದ ರೀ ಸರ್.
ಸಂತೃಪ್ತಿ ಅದಲ್ಲ ಸರ್? ಈ ನಿಂಬೆ ಗಿಡಕ್ಕೆ?
ನಿಂಬೆ ಗಿಡಕ್ಕೆ ನಾವು ಚಲೋ ಇದೆ ರೀ ಸರ್.
ನಿಂಬೆ ಗಿಡ ಹೋದರ್ಸ ಏನು
ಭಾಳ ಇದ್ದು ರೀ ಸರ್, ಈ ಸಲ ಇದು ಆಗ್ಯಾವ ರೀ ಮತ್ತೆ.
ಅದಕ್ಕೆ ಎಷ್ಟು ಸಾರಿ ಡೋಸ್ ಕೊಟ್ರಿ?
ಅದಕ್ಕೆ ಇಷ್ಟು ನಾವು ಕೆಲವೊಂದು ಗಿಡಗಳು ನೋಡ್ಕೋಬೇಕಂತೇಳಿ ಒಂದು 200 ಗಿಡದೊಳಗೆ ಒಂದು 100 ಗಿಡಕ್ಕೆ ಹಾಕಿದ್ದೇವೆ ರೀ ಸರ್ ನಿಮ್ಮದು.
ಹಾಂ ರೀ.
ಒಂದು 100 ಗಿಡಕ್ಕೆ ಹಾಕಿದ್ದಿಲ್ಲ ರೀ.
ಡಾಕ್ಟರ್ ಬೂಮ್ ಹಾಕಿದಿಲ್ಲ?
ಹಾಕಿಲ್ಲ ರೀ ಸರ್. ಮಲ್ಟಿಪ್ಲೇಯರ್ ಡಾಕ್ಟರ್ ಯಾವ ಹಾಕಿಲ್ಲ ರೀ ಅದಕ್ಕೆ.
ಹಾಕಿದ ಏನು ಚೇಂಜ್ ಅನ್ನಿಸ್ತಾ ನಿಮ್ಗೆ ಹಾಕಿದ್ಮೇಲೆ?
ಹಾಂ, ಚೇಂಜ್ ಆಗಿದೆ ರೀ ಸರ್. ಗಿಡ ಎಲ್ಲ ನಮ್ಮ ಹಳದಿ ಹೊಡೆದು ಹಿಂಗೆ ಸೆಡ್ಲ್ ಹೊಡೆದಂಗೆ ಇದು ಆಗಿದ್ದು ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಈಗ ಹೊಳ್ಳಿ ಗ್ರೋತ್ ಆಗಿ ಹೊಳ್ಳಿ ಇದು ಆಗಿ ಮತ್ತು ಕಾಯಿ ಇದನ್ನು ಚಲೋ ಆಗ್ಯಾವ ರೀ ಸರ್.
ಈಗ ಏನು ಮಾಡತ್ರಿ, ಪೂರಾನೇ ಎಲ್ಲ ಹೊಲ ಮಾಡ್ಬೇಕಂತ ಈಗ ಅಂದ್ರೆ ಚೆಕ್ ಮಾಡಿ ನೋಡಿರಿ.
ಹಾಂ, ಒಟ್ಟನೆ ಹಾಕ್ಬೇಕಂತೇಳಿ ವಿಚಾರ ಮಾಡೀವಿ ಸರ್. ಹಾಂ ರೀ ಸರ್.
ಮೊದಲ ಒಂದು ಎಕರೆಗೆ ಇದು ಕಬ್ಬು ಚೆಕ್ ಮಾಡಿ ನೋಡಿದ್ರಿ, ಚಲೋ ಆಯಿತು.
ಹಾಂ
ಆಮೇಲೆ 200 ನಿಂಬೆ ಗಿಡದಾಗ
ಹಾಂ ರೀ, ನಿಂಬೆ ಗಿಡದ 100 ನಿಂಬೆ ಗಿಡ ಮಾಡಿದೇವೆ ರೀ.
100 ನಿಂಬೆ ಗಿಡ ಪರ್ತ್ ಮಾಡಿ ನೋಡ್ಲಕ್ಕಾಗಿ ಅದ್ರದ್ದು ಹೂವು ಕಾಯಿ ಗಿಡ ಗ್ರೋತ ಚಲೋ ಅನ್ನಿಸ್ತು.
ಹಾಂ ಸರ್.
ಅಂದ್ರೆ ಇದಕ್ಕೆ ನೀವು ಒಂದು ಸರ್ವೆ ಮಾಡಿದೆಲ್ಲ ನೀವು ಕಡೆ ಕಡೆಗೆ ಮಾಡಿ ನೋಡಿರಿ.
ಚಲೋ ಅನ್ಸದ ರೀ ಸರ್. ಹಾಂ ಸರ್.
ಈ ಒಂದು ನಮ್ಮ ರೈತರಿಗೆ ನಮ್ಮ ಪ್ರೋ ಆಗ್ರೋ ಇರ್ಬೋದು ಮತ್ತು ಇನ್ನೊಂದು ನಾವು ಏನು ಸಾವಯವ ಕೊಡ್ತೇವಲ್ಲ ಎಲ್ಲ ಕಂಪ್ನಿ ಬದಲಾಗ ರೈತರಿಗೆ ಏನು ಅನುಕೂಲ ಅದ ಅಂತ ಹೇಳ್ತೀರಿ ಇದು ಬಳಸೋದ್ರಿಂದ?
ಬಳಸೋದ್ರಿಂದ ಒಳ್ಳೇದಾಗ್ತದೆ ಸರ್. ಬೆಳೆನೂ ಅಗದಿ ಚಲೋ ಬರ್ತಾವೆ ರೀ, ಮತ್ತು ಭೂಮಿನೂ ಇದು ಆಗ್ತದೆ ರೀ ಸರ್.
ಭೂಮಿನೂ ಮೆತ್ತಗಾಗ್ಯದ.
ಹಾಂ ಸರ್.
ರೇಟ?
ರೇಟ್ನಾಗೂ ಕಮ್ಮಿ ಇದು ಆಗ್ತದೆ ಸರ್. ಸರ್ಕಾರಿ ಗೊಬ್ಬರ ಭಾಳ ಕೆಮಿಕಲ್ ಯೂಸ್ ಮಾಡಿ ಇದು ಆಗ್ತದೆ ರೀ.
ಕಡಿಮೆ ಆಕತಿ. ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಇದು ಸ್ವಲ್ಪ ಇದು ಆಗ್ತದೆ ರೀ ಸರ್. ಒಳ್ಳೇದು ಆಗ್ತದೆ ಮಾಡಿ.
ರೈತರು ಕೇಳತ್ತಿರ್ಬೇಕಲ್ಲ ನಿಮ್ಮ ಕಬ್ಬಿಂದ ಯಾರು?
ಕೇಳ್ಯಾರಿ ಸರ್.
ಏನ ಹೇಳಿರಿ?
ಕೇಳ್ಯಾರ, ಯೂಸ್ ಮಾಡಿರಿ ಅಂತ ಹೇಳೀನಿ ಸರ್. ಚಲೋ ಆಗ್ಯದ ರೀ ನಮಗಾರೆ, ಮತ್ತು ನೀವು ಮಾಡಿರಿ ಅಂತ ಹೇಳೀನಿ.
ಹ್ಞೂ ಹ್ಞೂ ಓಕೆ, ನಿಮ್ದೊಂದು ಮೊಬೈಲ್ ನಂಬರ್ ಹೇಳಿರಿ ಸರ್.
911 ರೀ.
911 35 67 543.
35 67 543 sir. 3 sir. ಹಾಂ.
ಈಗಾಗಲೇ ರೈತರು ನೀವು ಮೊದಲು ಇವ್ರದೇ ಒಂದು ಸಣ್ಣದು ಒಂದು ತಿಂಗಳಿದ್ದು ವಿಡಿಯೋ ನೋಡಿರಿ. ಬರೀ ಇದು ಖರ್ಚು ಮಾಡಿದ್ದು 2 ಡಾಕ್ಟರ್ ಬೂಮ 2 kg multiplier ಬಳಸ್ಯಾರ ನೋಡಿರಿ. ಈ ಥರ ಒಂದು ಕಡಿಮೆ ರಿಸಲ್ಟ್ದಾಗ ಒಂದು ಅತ್ಯುತ್ತಮವಾದ ರಿಸಲ್ಟ್ ಬೇಕಂದ್ರೆ ನಮಗೂ ಕಾಲ್ ಮಾಡ್ಬೋದು. ಹಂಗೇನ್ರಿ ನಿಮ್ಗೆ ಡೌಟ್ ಇತ್ತಂದ್ರೆ ಇಲ್ಲಿ ಸುರಗಾಳಿ ಒಳಗೆ ರೈತ್ರದ್ದು ಬಂತ್ನಾಳನ್ರಿ, ಬಂತ್ನಾಳ ಊರು ಅಂದ್ರೆ ಬಂತ್ನಾಳ ನಡುವೆ ಸುರಗಾಳಿ ನಡುವೆ ಒಂದು ಹೊಲ ಅದ, ಅವ್ರ ಹೊಲಕ್ಕೂ ನೀವು ಬಂದು ನೋಡ್ಬೋದು.
ಬಂತಾಳ್ರಿ ಸರ್.
ಇಷ್ಟು ಹೇಳಿ ಒಂದು ಈ ವಿಡಿಯೋ ಮುಗಿಸ್ತೇವೆ. ನಮಸ್ಕಾರ.